ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೂ ಶರಣು ಶರಣಾರ್ಥಿ. ಕನ್ನಡ ಚಿತ್ರರಂಗ ಆಳಿದಂತಹ ಅದ್ಭುತ ಕಲಾವಿದರು ನಿಮ್ಮ ಕಣ್ಮುಂದೆ. ಇವರೆಲ್ಲರೂ ಇದ್ದಂತಹ ಚಿತ್ರರಂಗ ಹೇಳಲ ಸಾಧ್ಯ. ಅಂತಹ ಚಿತ್ರಗಳು ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ಕಡಿಮೆಯೇ ಇಲ್ಲ. ಆ ರೀತಿ ಚಿತ್ರಗಳು, ಆ ರೀತಿ ನಟರು, ಅದು ಹೇಳಲು ಸಾಧ್ಯ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡಿ ಸ್ನೇಹಿತರೆ. ಆ ರೀತಿ ಇವರೆಲ್ಲರೂ ನಮ್ಮನ್ನು ರಂಜಿಸಿದಂಥ ಕಲಾವಿದರು. ಇವತ್ತು ನೆನಪು ಮಾತ್ರ. ಯಾಕೋ ಗೊತ್ತಿಲ್ಲ, ಇವರೆಲ್ಲರ ನೆನಪಾಯಿತು. ಹಂಗಂತ ಈಗಿನ ಚಿತ್ರಗಳನ್ನು ನಾನು ತೇಜೋವಧೆ ಮಾಡುವಂಥ ಮನಸ್ಥಿತಿ ನಂದಲ್ಲ. ಇವತ್ತೂ ಕೆ ಜಿ ಎಫ್, ಕಾಂತಾರ ಅಂತಹ ಚಿತ್ರಗಳು ಎಲ್ಲವೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೆಸರು ತಂದಂತಹ ಚಿತ್ರಗಳೇ ಸರಿ. ಆದರೂ ಇವರೆಲ್ಲ ಕಣ್ಮರೆಯಾದ ನಟರು, ನಮ್ಮನ್ನೆಲ್ಲ ನಗಿಸಿದಂಥ ನಟರು, ನಮ್ಮನ್ನೆಲ್ಲ ಅಳಿಸಿದಂಥ ನಟರು. ಯಾಕೋ ನೆನಪಾಯಿತು, ನಿಮ್ಮ ಮುಂದೆ ತರೋಣ ಅಂತ ನಿಮ್ಮ ಮುಂದೆ ತಂದಿದ್ದೇನೆ. ಒಮ್ಮೆ ಸ್ಮರಿಸೋಣ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸೋಣ. ಮರಳಿ ಬನ್ನಿ ಎಲ್ಲರೂ, ನಿಮಗಾಗಿ ಕಾಯುತ್ತಿದೆ ಕರುನಾಡು. ಜೈ ಕನ್ನಡಾಂಬೆ, ಜೈ ಕರ್ನಾಟಕ.